ಕಳೆದ 56 ದಿನಗಳಿಂದ ವೈದ್ಯಕೀಯ ಮಹಾವಿದ್ಯಾಲಯ ಸ್ಥಾಪನೆಗಾಗಿ ಹೋರಾಟ ಮಾಡತ್ತೇವೆ. ಇಡೀ ಜಿಲ್ಲೆಯ ಜನ ಎಲ್ಲರೂ ಕೂಡಿ ಈ ನಮ್ಮ ಹೋರಾಟಕ್ಕೆ ಜಿಲ್ಲೆಯ ಪ್ರತಿನಿಧಿಗಳು ಕ್ಯಾರೆ ಎನ್ನುತ್ತಿಲ್ಲ. ಯಾಕಂದ್ರೆ ನಾವು ಕೂತೇವೋ ಇಲ್ಲ ಗೊತ್ತಿಲ್ಲ. ಇದೆಲ್ಲ ಬಡವರಿಗೆ, ದಲಿತರಿಗಾಗಿ ಬೇಕಾಗಿಂತ ಒಂದು ಕಾಲೇಜ್ ಅದ, ದವಾಖಾನೆ ಅದ, ಉಳಿಸ್ಬೇಕು ಅನ್ನೋ ಒಂದು ಹೋರಾಟ ಅದ. ಅದಕ್ಕೆ ಈ ನಮ್ಮ ಜಿಲ್ಲೆಯಲ್ಲಿ ಎಲ್ಲಿ ಮದುವೆ ಆಗ್ತಾವೆ ಎಲ್ಲರೂ ಏನು ಮಾಡಾಕತ್ತಾರ ಅಂದ್ರೆ ಸರ್ಕಾರಿ ದವಾಖಾನೆ ಉಳಿಸ್ರಿ, ಮೆಡಿಕಲ್ ಕಾಲೇಜ್ ಸ್ಥಾಪನೆ ಮಾಡಿರಿ ಅನ್ನುವಂಥ ಒಂದು ಬ್ಯಾನರ್ ಹಿಡ್ಕೊಂಡು ಅವರು ಮದುವೆ ಆಗ್ಲಕತ್ತಾರ. ಬಿಜಾಪುರ ಜಿಲ್ಲೆಯಲ್ಲಿ ತೊರ್ವಿ ಮೊನ್ನೆ ಲಗ್ನ ಆಯಿತು. ಅವರು ಸರ್ಕಾರಿ ಆಸ್ಪತ್ರೆ ಉಳಿಸಿ, medical college ಉಳಿಸಿ ಅಂತ ಅವ್ರು ಮಾಡಿದರು. ಆಮೇಲೆ ಬಿಜಾಪುರದ ಮಲ್ಲಮ್ಮ ಮಂಗಲಕರ ಅವರು ಮಾಡಿದರು. ಎಲ್ಲ ಜಿಲ್ಲೆಯಲ್ಲಿ ಮಾಡಾಕತ್ತರು. ನಮ್ಮ ಸಚಿವರಿಗೆ ಏನೂ ಕಾಣಾಗ್ತಾ ಇರಲಿಲ್ಲ, ಸರ್ಕಾರಕ್ಕೂ ಕಾಣಾಗ್ತಾ ಇರಲಿಲ್ಲ. ಇನ್ನು ಆಮೇಲೆ ಜನ ರೊಚ್ಚಿಗೇಳ್ತದ. ದಯವಿಟ್ಟು ತಕ್ಷಣ ಇದನ್ನ ಮೆಡಿಕಲ್ ಕಾಲೇಜ ಮಂಜೂರು ಮಾಡಬೇಕು. ಈ ಮೆಡಿಕಲ್ ಕಾಲೇಜ್ ಮಂಜೂರು ಮಾಡದ ಧೋರಣೆ ಖಂಡಿಸಿ ನಾಳೆ 1 ತಾರೀಕಿಗೆ ಡಿಸೆಂಬರ್ಗೆ ಬೃಹತ್ತವಾದಂಥ ಹೋರಾಟವನ್ನು ಕೈಗೊಂಡಿದ್ದೆವು. ಕನಿಷ್ಠ ಅಂದ್ರೆ ಒಂದು 25,000 ಜನ ಕೂಡಿ ಜಿಲ್ಲಾಧಿಕಾರಿ ಕಚೇರಿಗೆ ಹೋಗಿ ಮುತ್ತಿಗೆ ಹಾಕುವಂಥ ಕೆಲಸ ಮಾಡ್ತೇವೆ. ಅದಕ್ಕೆ ಎಚ್ಚೆತ್ತುಕೊಂಡು ಸರ್ಕಾರ ತಕ್ಷಣ ಇದು ಮೆಡಿಕಲ್ ಕಾಲೇಜ್ ಮಂಜೂರು ಮಾಡಬೇಕು. ಇನ್ನು ಮುಂದಿನ ಉಗ್ರ ಸ್ವರೂಪದ ಹೋರಾಟ ಅಂತೇಳಿ ನಾನು ಹೇಳಕ್ಕೆ ಬಯಸ್ತೇನೆ. ಮಲ್ಲಿಕಾರ್ಜುನ ಭಟ್ಗಿ, ವಾಲ್ಮೀಕಿ ಸಂಘದ ರಾಜ್ಯದ.
Vijayapura ಜಿಲ್ಲೆಯಲ್ಲಿ ಸುಮಾರು 56 ದಿನದಿಂದ ವೈದ್ಯಕೀಯ ಸರ್ಕಾರಿ ಸ್ವಾಮ್ಯದಲ್ಲೇ ವೈದ್ಯಕೀಯ ಒಂದು ಕಾಲೇಜನ್ನು ಆಗಬೇಕು ಅಂತಕ್ಕಂಥ ಹೋರಾಟ ಇಡೀ ಜನ ಸಾಮಾನ್ಯರಿಗೆ ಇವತ್ತು ಅರ್ಥ ಆಗಿರ್ತಕ್ಕಂಥದ್ದು, ಇಡೀ ರಾಜ್ಯಕ್ಕೆ ಮುಟ್ಟಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಾಗಿದೆ. ಆದರೆ ಇವತ್ತಿನ ರಾಜಕಾರಣಿಗಳು ಯಾವ ರೀತಿ ಇವತ್ತು ನಮ್ಮನ್ನ ಇವತ್ತು ಇಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ, ಇದನ್ನು ಖಂಡಿಸಿ ನಾವೆಲ್ಲರೂ ಕೂಡ ಇವತ್ತು ಪ್ರಚಾರ ಮಾಡ್ತಾ ಇದೀವಿ, ಹೋರಾಟ ಮಾಡ್ತಾ ಇದೀವಿ. ಯಾರೂ ಕೂಡ ಸ್ಪಂದಿಸ್ತಾ ಇಲ್ಲ. ಮೊನ್ನೆ ನಮ್ಮ ಬಬಲೇಶ್ವರ ತಾಲೂಕಿನಲ್ಲಿ ಮದುವೆ ಆಗೋಂಥ ಒಂದು ಸಂದರ್ಭದಲ್ಲಿ ಗಂಡ ಹೆಂಡತಿ ಎಲ್ಲರೂ ಕೂಡ ನಾವು ವೈದ್ಯಕೀಯ ಕಾಲೇಜನ್ನು ನಾವಿವತ್ತು ಅವರ ಜೊತೆ ಇರ್ತೇವೆ ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ವಿಶೇಷವಾಗಿ ವೈದ್ಯಕೀಯ ಕಾಲೇಜನ್ನು ಉಳಿಸಿ ಅಂತಕ್ಕಂಥ ಉದ್ಯೋಗದೊಂದಿಗೆ ವಿಶೇಷತವಾಗಿ ಮದುವೆ ಆಗಿರ್ತಕ್ಕಂಥದ್ದು ಇಡೀ ಜಿಲ್ಲೆಗೆ ಇವತ್ತು ಮಾದರಿಯಾಗಿದ್ದಾರೆ. ಅಂತಹ ಕಾರ್ಯಗಳು ಇವತ್ತು ಉಳಿಸುವಂಥ ಸರ್ಕಾರಿ ಆಸ್ತಿಗಳನ್ನು ಜನಸಾಮಾನ್ಯರಿಗೆ ಇವತ್ತು ಅವಶ್ಯಕತೆ ಇರುವಂಥ ಉದ್ಯೋಗ ಆಗಿರ್ಬೋದು, ಶಿಕ್ಷಣ ಆಗಿರ್ಬೋದು, ಇಂಥ ಸಲುವಾಗಿ ಆಗುವಂಥ ಒಂದು ವಿಶೇಷ ಕಾರ್ಯಕ್ರಮ ಏನಿದೆ ಇದು ಇಡೀ ಜನ ಜಿಲ್ಲೆಯ ಜನ ಮೆಚ್ಚತಕ್ಕಂಥದ್ದು. ಈ ಮದುವೆಗೆ ಇವತ್ತು ಏನು ನೀವು ಒಂದು ವಿಚಾರವನ್ನು ಇಟ್ಟುಕೊಂಡು, ತತ್ವವನ್ನು ಇಟ್ಟುಕೊಂಡು, ಸಮಾಜದ ಒಂದು ಹಿತದೃಷ್ಟಿಯನ್ನು ಇಟ್ಟುಕೊಂಡು ಇವತ್ತು ಮದುವೆಯನ್ನು ಆಗಿದ್ದೀರಿ. ಇದಕ್ಕೆ ನಮ್ಮ ಒಂದು ಹೋರಾಟಕ್ಕೆ ಬೆಂಬಲ ನೀಡಿದ್ದರೆ ನಾವು ನಿಮಗೆ ಹೃತ್ಪೂರ್ವಕವಾಗಿ ಹೋರಾಟದ ಒಂದು ವಿಚಾರವಾಗಿ ನಿಮಗೆ ಯಾವಾಗಲೂ ಕೂಡ ಅಭಿನಂದನೆ ಸಲ್ಲಿಸ್ತೇವೆ, ಧನ್ಯವಾದಗಳನ್ನು ಕೂಡ ತಿಳಿಸ್ತೇವೆ. ಮುಂದಿನ ದಿನಮಾನಗಳಲ್ಲಿ ಈ ಹೋರಾಟಕ್ಕೆ ಇನ್ನೂ ಮದುವೆ ಮಾತ್ರ ಅಲ್ಲ, ಯಾವುದೇ ಕಾರ್ಯಕ್ರಮಗಳಾಗಿರ್ಬೋದು, ಸಾರ್ವಜನಿಕ ಸಭೆಗಳಾಗಿರ್ಬೋದು, ಎಲ್ಲವೂ ಕೂಡ ಇವತ್ತು ಈ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜ್ ಪರವಾಗಿ ಇರ್ತದೆ. ಸರ್ಕಾರಕ್ಕೆ ಇವತ್ತು ವಿರೋಧವಾಗಿ ಪ್ರತಿರೋಧಿಸುವಂಥ ಒಂದು ಕಾರ್ಯಕ್ರಮಗಳು ಆಗ್ತವೆ ಅಂತೇಳಿ ಮತ್ತೊಮ್ಮೆ ಈ ಜಿಲ್ಲಾಡಳಿತಕ್ಕೆ ಮತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ ಆಕ್ರೋಶವಾಗಿ ತಮಗೆ ಎಚ್ಚರಿಕೆ ನೀಡ್ತಾ ಇದ್ದೇನೆ. ಅಕ್ಷಯ್ ಕುಮಾರ್, ದಲಿತ ವಿದ್ಯಾರ್ಥಿ ಪರಿಷತ್, Vijayapura.